ಚಿಕ್ಕೋಡಿ ನಗರದಲ್ಲಿ ಎಗ್ ರೈಸ್ ಚಿಕನ್ ಕಬಾಬ್ ಫುಡ್ ಸ್ಟಾಲ್ ಹಾಗೂ ದಿನಸಿ ಅಂಗಡಿಗಳ ಮೇಲೆ ದಾಳಿ ನಡೆಸಿ ಹದಿನೈದು ಕೆಜಿ ಅಜಿನೋಮೋಟೋ ಅಧಿಕಾರಿಗಳಿಂದ ವಶಪಡಿಸಿಕೊಳ್ಳಲಾಗಿದೆ ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಿದ ಅಧಿಕಾರಿಗಳು ನಗರದ ಫುಡ್ ಸ್ಟಾಲ್ಗಳು ಹೋಟೆಲ್ನಲ್ಲಿ ಅಜಿನೋಮೋಟೋ ಬಳಸಿ ಆಹಾರ ಮಾರಾಟ ಮಾಡುತ್ತಿದ್ದಾರೆ ಎಂಬ ದೂರು ಪುರಸಭೆಗೆ ಬಂದಿತ್ತು ಆ ದೂರಿನನ್ವಯ ಚಿಕ್ಕೋಡಿ ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ ನಿಡವನಿ ಹಾಗೂ ಪ್ರಭಾರಿ ಆರೋಗ್ಯ ನಿರೀಕ್ಷಕ ಆರ್ ಎಂ ಚಿನಗುಂಡಿ ನೇತೃತ್ವದಲ್ಲಿ ನಗರದ ವಿವಿಧ ಅಂಗಡಿಗಳ ಮೇಲೆ ದಾಳಿ ನಡೆಸಿದ್ದಾರೆ ಇದರಲ್ಲಿ ಮೂರು ಅಂಗಡಿಗಳಲ್ಲಿ ಹದಿನೈದು ಕೆಜಿ ನಿಷೇಧಿತ ಅಜ್ಜಿನೋಮೋಟೋ ವಶಪಡಿಸಲಾಗಿದೆ ಅಂಗಡಿ ಮಾಲೀಕರಿಗೆ ತಾಕೀತ್ತು ಮಾಡಿ ಸಂಬಂಧಪಟ್ಟ ಅಂಗಡಿಕಾರರಿಗೆ ನೋಟಿಸ್ ನೀಡಲಾಗಿದೆ ಈ ಕುರಿತು ಮಾತನಾಡಿದ ಚಿಕ್ಕೋಡಿ ಪುರಸಭೆಯ ಮುಖ್ಯಾಧಿಕಾರಿ ಮಹಾಂತೇಶ ನಿಡವನಿ ಚಿಕ್ಕೋಡಿ ಪಟ್ಟಣದ ಎಗ್ ರೈಸ್ ಚನಾ ಮಸಾಲಾ ಅಂಗಡಿ ಸೇರಿದಂತೆ ತಿನಿಸು ಅಂಗಡಿಗಳಲ್ಲಿ ಅಜಿನೋಮೋಟೊ ಬಳಕೆ ಮಾಡುತ್ತಿರುವ ಬಗ್ಗೆ ಪುರಸಭೆಗೆ ದೂರು ಬಂದಿತ್ತು ಅದರಂತೆ ದಾಳಿ ನಡೆಸಿದ ಅಂಗಡಿಗಳಿಂದ ಅಜಿನೋಮೋಟೊ ವಶಪಡಿಸಲಾಗಿದೆ ಸರ್ಕಾರದ ಆದೇಶದ ಪ್ರಕಾರ ಅಜಿನೋಮೋಟೊ ಮತ್ತು ಚಿಕನ್ ಕಬಾಬ್ನಲ್ಲಿ ಬಳಸುವ ಬಣ್ಣವನ್ನು ಬಳಸಬಾರದು ಅಜಿನೋಮೋಟೋ ಮತ್ತು ಚಿಕನ್ ಕಬಾಬ್ಗೆ ಬಣ್ಣವನ್ನು ಬಳಸಿದರೆ ನಾಗರಿಕರು ಆಹಾರವನ್ನು ಸೇವಿಸಬಾರದು ನಗರದ ಎಲ್ಲ ಆಹಾರ ಮಾರಾಟಗಾರರು ಮತ್ತು ಹೋಟೆಲ್ ವ್ಯಾಪಾರಿಗಳು ಅಜಿನೋಮೋಟೋ ಮತ್ತು ಬಣ್ಣ ಬಳಸಿ ಆಹಾರ ಮಾರಾಟ ಮಾಡಿದರೆ ಕಠಿಣವಾದ ಕ್ರಮ ಕೈಗೊಳ್ಳಲಾಗುವುದು ಈ ರೀತಿ ಆಹಾರ ಮಾರಾಟ ಮಾಡುತ್ತಿರುವ ಬಗ್ಗೆ ನಾಗರಿಕರು ಪುರಸಭೆಗೆ ಮಾಹಿತಿ ನೀಡಿದರೆ ತಕ್ಷಣ ಕ್ರಮ ಕೈಗೊಳ್ಳಲಾಗುವುದು ಎಂದರು ಈ ಅಂಗಡಿಯಲ್ಲಿ ಸುಮಾರು ನಮಗೆ ಎರಡು ಕೆ ಜಿ ಆಗುವಂಥ ನಮಗೆ ಅಜಿಣಮೋಟೋ ಸಿಕ್ಕಿದೆ ಖಚಿತ ಮಾಹಿತಿ ಮೇರೆಗೆ ಇದನ್ನು ಹಿಡಿದೇವೆ ನಾನು ರಾವ್ ಸಾಹೇಬ್ ಚನ್ನ ಅಥವಾ ಚಾನಾ ಮಸಾಲ ಇನ್ನಿತರೆ ವ್ಯಾಪಾರಸ್ಥರು ಅಜಿಣಮೋಟೋವನ್ನು ಬಳಸಿ ವ್ಯಾಪಾರ ಮಾಡ್ತಕ್ಕಂಥದ್ದು ಕಂಡು ಬಂದ ಹಿನ್ನೆಲೆಯಲ್ಲಿ ಸಾರ್ವಜನಿಕ ದೂರು ಬಂದಿತ್ತು ಈ ಹಿನ್ನೆಲೆಯಲ್ಲಿ ನಮ್ಮ ಸಿಬ್ಬಂದಿಯನ್ನು ನಿರ್ದೇಶನ ನೀಡಿ ಆ ಸ್ಥಳ ಪರಿಶೀಲನೆ ಮಾಡಿ ಅವರನ್ನು ಕೂಡ ಅವರು ಮಾರಾಟ ಮಾಡ್ತಕ್ಕಂಥ ಎಲ್ಲ ವಸ್ತುಗಳನ್ನು ಜಪ್ತಿ ಮಾಡಿ ಇನ್ನು ಮುಂದೆ ಏನು ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಅಜಿನೋಮೋಟೊ ಹಾಗೂ ಚಿಕನ್ ಕಬಾಬ್ಗಳಿಗೆ ಬಳಸ್ತಕ್ಕಂಥ ಒಂದು ಕಲರನ್ನು ಕೂಡ ಬಳಸಬಾರ್ದು ಅನ್ನುವಂಥ ನಿರ್ದೇಶನದ ನಿಟ್ಟಿನಲ್ಲಿ ಎಲ್ಲಿ ಮಾರಾಟ ಮಾಡ್ತಿದ್ದರೋ ಅಜಿನೋಮೋಟೋವನ್ನು ನಾವು ಅನಿರೀಕ್ಷಿತವಾಗಿ ದಾಳಿ ನಡೆಸಿ ಅಂಥ ವಸ್ತುಗಳನ್ನು ನಾವು ಜಪ್ತಿ ಮಾಡ್ಕೊಂಡಿದ್ದೀವಿ ಅವ್ರಿಗೆ ದಂಡ ಕೂಡ ವಿದ್ಯೆಗೆ ಕ್ರಮಹಿಸುತ್ತೇವೆ ಈ ಸಂದೇಶದ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ ಸಾರ್ವಜನಿಕರು ಕೂಡ ತಾವು ಆಹಾರವನ್ನು ಸೇವಿಸುವ ಸಂದರ್ಭದಲ್ಲಿ ಯಾವುದೇ ರೀತಿ ಅಜಿನೋಮೋಟೋ ಬಳಸ್ತಕ್ಕಂಥ ಆಹಾರ ಪದಾರ್ಥಗಳಿಗೆ ಆದ್ಯತೆ ನೀಡಬಾರ್ದು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ವಹಿಸಿ ಇನ್ನಿತರೆ ವ್ಯಾಪಾರಸ್ಥರು ಹಾಗೂ ಬೀದಿ ಬದಿ ಆಹಾರವನ್ನು ಮಾರಾಟ ಮಾಡ್ತಕ್ಕಂಥ ಗಾಢ ಅಂಗಡಿ ಆಗಿರಲಿ ಅಥವಾ ಪಟೇಲ್ನವರಾಗಿರಲಿ ಯಾರು ಕೂಡ ಮಾನ್ಯ ಸರ್ಕಾರದ ನಿರ್ದೇಶನದಂತೆ ಅಜಿನೋಮೋಟ ಆಗಿರಲಿ ಹಾಗೂ ಇನ್ನಿತರೆ ನಿಷೇಧವಾಗಿರ್ತಕ್ಕಂಥ ಬಣ್ಣಗಳನ್ನು ಬಳಸಿ ಆಹಾರವನ್ನು ಮಾರಾಟ ಮಾಡೋದಾಗಲಿ ತಯಾರು ಮಾಡೋದಾಗಲಿ ಅಥವಾ ಶೇಖರಣೆ ಮಾಡೋದಾಗಲಿ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಏಕಿಸ್ತೇನೆ ಇದರ ಜೊತೆಗೆ ಸಾರ್ವಜನಿಕರು ಕೂಡ ಇಂಥ ಒಂದು ಸಂದರ್ಭ ಬಂದಂಥ ಸಂದರ್ಭದಲ್ಲಿ ನಮಗೆ ದೂರನ ನೀಡಬೋದು ನಾವು ಅಂಥವ್ರ ಮೇಲೆ ಕ್ರಮ ಕೂಡ ಕೈಗೊಳ್ತೇವೆ ಇದರ ಜೊತೆಗೆ ನಾವು ಎಫ್ ಎಸ್ ಎಸ್ ಐ ಇಲಾಖೆಗೆ ಏನು ಆಹಾರ ಸುರಕ್ಷತಾ ಇಲಾಖೆಗೂ ಕೂಡ ಪತ್ರ ಬರೀತೇವೆ ಅವರು ಕೂಡ ಮೇಲಿಂದ ಮೇಲೆ ರೈಡ್ಗಳನ್ನು ಮಾಡಿ ಇಂಥ ಸಂದರ್ಭಗಳು ಬಂದಂಥ ಸಂದರ್ಭದಲ್ಲಿ ಅವರು ಕೂಡ ಸಾರ್ವಜನಿಕರ ಆರೋಗ್ಯವನ್ನು ಕಾಪಾಡಲಿಕ್ಕೆ ಪುರಸಭೆ ಹಾಗೂ ಆರೋಗ್ಯ ಇಲಾಖೆ ಎಲ್ಲವೂ ಕೂಡ ಸಿದ್ಧವಾಗಿರುತ್ತೆ ಅಂತ ಹೇಳಿ ಸಂದರ್ಭ ಈಗ ಈಗ ಈಗೇನು ಸರ್ ಈಗ ದಾಳಿ ಮಾಡಿ ನಾವು ಅವರಲ್ಲಿ ಇರ್ತಕ್ಕಂಥ ಎಲ್ಲ ಸಂಪೂರ್ಣ ಅಜ್ಜಮೋಟವನ್ನು ನಾವು ಅದನ್ನು ವಶಪಡಿಸಿಕೊಂಡಿದ್ದೇವೆ ಅದನ್ನು ನಾಶಪಡಿಸ್ತೇವೆ ಮತ್ತೆ ಮಾರಾಟ ಮಾಡದಂತೆ ಅವರಿಗೆ ನಾವು ಸೂಚನೆ ನೀಡ್ತೇವೆ ನೋಟಿಸ್ ನೀಡಿ ಅವರಿಗೆ ದಂಡ ಕೂಡ ವಿಧಿಸಲಿಕ್ಕೆ ಕ್ರಮ ವಹಿಸ್ತೇವೆ